ನಮಸ್ತೆ ಕರ್ನಾಡು, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತಾ ಇದ್ದೀನಿ. ಹೀಗೆ ನಗ್ತಾ ಇರಿ, ಖುಷಿ ಖುಷಿಯಿಂದ ಇರಿ. ಬಂಧುಗಳೇ, ನನ್ನ Fashion and Recipe Kannada Vlog ಚಾನಲಲ್ಲಿ ನಾನು ಆ, ಕರ್ನಾಟಕ ಕನ್ನಡದ ದಿವಸದಂದು, ಅಂದರೆ ನವೆಂಬರ್ ಒಂದನೇ ತಾರೀಕಿನಂದು, ಒಂದನೇ ತಾರೀಕಿನಿಂದ ಡಿಸೆಂಬರ್ ಇಪ್ಪತ್ತನೇ ತಾರೀಕಿನವರೆಗೆ ಎಂಟು ಭಾಗಗಳಾಗಿ ಕನ್ನಡ ಸಮಗ್ರ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಯಾರೆಲ್ಲ ಆ ವಿಡಿಯೋನ ನೋಡಿದ್ದೀರಾ, ಪ್ರೋತ್ಸಾಹ ಮಾಡಿದ್ದೀರಾ, ಅವರೆಲ್ಲರಿಗೂ ಧನ್ಯವಾದಗಳು. ಇನ್ನೂ ಯಾರು ನೋಡಿಲ್ಲ, ಆ ವಿಡಿಯೋ ನನ್ನ ಚಾನಲ್ನಲ್ಲಿ ಇನ್ನೂ ಲಭ್ಯವಿದೆ, ಹೋಗಿ ಅದನ್ನು ನೋಡಿ. ಆ, ಹಾಗೆ ನಿಮ್ಮ ಫ್ರೆಂಡ್ಸು ಕೊಲೀಗ್ಸಿಗೂ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಂಧುಗಳೇ, ನಮ್ಮ ಕರುನಾಡು ಅನ್ನೋದು ಸಾಗರದಷ್ಟು ವಿಶಾಲವಾದದ್ದು. ಒಂದು ಸಾಗರದಲ್ಲಿ ಹೇಗೆ ನಿಮಗೆ ಮುತ್ತು, ರತ್ನ, ವಜ್ರ, ವೈಡೂರ್ಯ, ಹವಳಗಳು ಸಿಗ್ತಾ ಹೋಗುತ್ತೆ, ಹಾಗೆ ನಮ್ಮ ಕರುನಾಡಲ್ಲಿ ಇವೆಲ್ಲ ನಮಗೆ ಸಿಗ್ತಾ ಹೋಗುತ್ತೆ. ಹೇಗೆ ಅಂತ ಅನ್ಕೋತಾ ಇದ್ದೀರಾ? ಸೊ ನಮ್ಮ ಕರುನಾಡು ಸಾಗರದಷ್ಟು ವಿಶಾಲವಾದದ್ದು ಯಾಕೆ ಅಂತ ನೀವು ಯೋಚನೆ ಮಾಡ್ತಾ, ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು ಕಣ್ರಿ, ನಮ್ಮ ಕರುನಾಡಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಇರುವಂತಹ ಮೂವತ್ತೊಂದು ಜಿಲ್ಲೆಗಳಲ್ಲಿ ಮೂವತ್ತೊಂದು ಜಿಲ್ಲೆಗಳು ಅವ್ರದ್ದೇ ಆದಂಥ ವೈಶಿಷ್ಟ್ಯಗಳನ್ನು ಹೊಂದಿದೆ. ಒಂದೊಂದು ಜಿಲ್ಲೆಯು ಐತಿಹಾಸಿಕವಾಗಿ, ಸಾಂಸ್ಕೃತಿಕವಾಗಿ, ಹಾಗೆ ವಾಸ್ತುಶಿಲ್ಪದಲ್ಲಿ, ಹೀಗೆ ಹೇಳ್ತಾ ಹೋದರೆ ಸಾಲುಗಳು ಬೆಳೀತಾ ಹೋಗ್ತವೆ. ಸೊ ಇವೆಲ್ಲದ್ರ ಬಗ್ಗೆ ತಿಳ್ಕೊಬೇಕು ಅಂತ ನಿಮಗೂ ಆಸಕ್ತಿ ಇದೆನಾ? ಹಾಗಿದ್ರೆ ಇದೇ ನ- ಬರುವ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಒಂದರಂದು ನಿಮ್ಮ ಮುಂದೆ ದಕ್ಷಿಣ ಕನ್ನಡ ಜಿಲ್ಲೆಯ ಬಗ್ಗೆ ಮಾಹಿತಿಯನ್ನು ಹೊತ್ತು ತರ್ತಾ ಇದ್ದೀನಿ. ನೀವೆಲ್ಲ ಕಾಯ್ತಾ ಇರ್ತೀರಾ ಅಂತ ನಾನು ಅನ್ಕೋತಾ ಇದ್ದೀನಿ. ಧನ್ಯವಾದಗಳು.